ಇದು ಬಾಳೆದಿಂಡು. ಈ ಬಾಳೆದಿಂಡನ್ನು ಈ ಥರ ಇರುತ್ತೆ. ಇದನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಈ ಥರ ಹಚ್ಕೊಂಡು ಸಣ್ಣಕ್ಕೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಬಾಣಲೆ ಇಟ್ಟಿದ್ದೇನೆ. 1.5 ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕ್ತಿದ್ದೀನಿ. ಒಂದು ಚಿಟಿಕೆಯಷ್ಟು ಸಾಸಿವೆ. ಉದ್ದಿನಬೇಳೆ ಒಂದು ಚಿಟಿಕೆಯಷ್ಟು ಉದ್ದಿನಬೇಳೆ. ಚಟಪಟ ಅಂತ ಇದೆ. ಉದ್ದಿನಬೇಳೆ ಹಾಕಿದ್ದೀನಿ. ನಂತರ ಕಡಲೆಬೇಳೆ ಒಂದೇ ಒಂದು ಚಿಟಿಕೆ ಹಾಕಿ. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ತೇನೆ. ಇದು ಫ್ರೆಂಡ್ಸ್ ನೆನೆಸಿಟ್ಕೊಂಡಿರುವಂಥ ಹೆಸರುಬೇಳೆ. ನಂತರ ಇದನ್ನ ತೊಳೆದು ಹಚ್ಚಿ ಸೋರಾಕಿದ್ದೆ, ಅದಕ್ಕೋಸ್ಕರ ಇದು ಕಪ್ಪಗಾಗಿದೆ. ಫ್ರೆಂಡ್ಸ್, ಮೊದಲು ಹೆಸರುಬೇಳೆ ಹಾಕಿದೆ. ನಂತರ ನೆನೆಸಿಟ್ಟು ತೊಳೆದು ನೆನೆಸಿಟ್ಕೊಂಡಿರೋಂಥ ಬಾಳೆದಿಂಡು ಹಾಕಿದ್ದೀನಿ. ನಂತರ ದಾಳಿಂಬೆ ಹಣ್ಣು, ನಂತರ ಸಾಂಬಾರು ಸೊಪ್ಪು. ಈಗ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಷ್ಟು ಹಾಕೊಂಡು ಜಾಸ್ತಿ ಹಾಕೊಂಡಷ್ಟು ಚೆನ್ನಾಗಿರುತ್ತೆ. ನಂತರ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ ಇನ್ನೊಂದು ಸ್ವಲ್ಪ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ. ನಂತರ ಫ್ರೆಂಡ್ಸ್, ಒಗ್ಗರಣೆ ಮಾಡ್ಕೊಂಡಿರುವಂತಹ ಒಗ್ಗರಣೆನ ಸೇರಿಸ್ತೀನಿ ಇದರಲ್ಲಿ.
ಇವಾಗ ಇದನ್ನು ಮಿಕ್ಸ್ ಮಾಡ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಒಮ್ಮೆ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ. ಹಾಗೆ ಮಕ್ಕಳಿಗೆಲ್ಲ ಮಾಡಿಕೊಡಿ, ಅವರು ತಿನ್ನಲ್ಲ ಅಲ್ವಾ, ಈ ಥರ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇದಕ್ಕೆ ಸೌತೆಕಾಯಿನೂ ಸಹ ಸೇರಿಸ್ಬೋದು ಫ್ರೆಂಡ್ಸ್, ನೀವು ಬೇಕಾದ್ರೆ ಸೇರಿಸ್ಕೊಳ್ಳಿ. ನನಗೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಸೇರಿಸ್ಕೊಳ್ಳಲ್ಲ. ಅದು ನೀರು ಬಿಟ್ಕೊಬಿಡುತ್ತೆ ಇದ್ರ ಜೊತೆ ಇದ್ದರೆ, ಅದಕ್ಕೋಸ್ಕರ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಬಾಳೆದಿಂಡಿನ ಕೋಸಂಬರಿ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮಾಡ್ತಾರೆ ಅವರು, ಆದ್ರೂ ಒಬ್ಬೊಬ್ಬರ ಟೇಸ್ಟ್ ಒಬ್ಬೊಬ್ಬರು ಸೂಪರ್ ಇರುತ್ತೆ, ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ. ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಒಳ್ಳೆಯದು. ಹಾಗೆ ತಿನ್ನೋದ್ರಿಂದ ಹೊಟ್ಟೆಲಿರೋ ಕಲ್ಲು ಕರಗಿಸುತ್ತೆ ಅಂತಾರೆ, ಅದು ನಿಜ. ನಾನು ಯಾವಾಗೂ ಜ್ಯೂಸ್ ಕುಡಿತೀನಿ, ಅದು ಒಂದಿನ ಮಾಡಿ ತೋರಿಸ್ತೀನಿ. ಪ್ಲೀಸ್ ಮಾಡ್ಕೊಳ್ಳಿ, ಹಾಗೆ ತಿಂದು ಟೇಸ್ಟ್ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.